ಅವತ್ತು ದೇವೇಗೌಡರು ಸಾಕಿರ್ತಕ್ಕಂಥ ಮರಿಗಳು ಇವತ್ತು ಬೆಂಕಿಯಾಗಿ ಇಡೀ ಹಾಸನವನ್ನು ಆಕ್ರಮಿಸಿಕೊಂಡಿವೆ. ಜಗತ್ತಿನಾದ್ಯಂತ ಮಹಿಳೆಯರು ತಲೆ ತಗ್ಗಿಸುವಂಥ ಜನ ಅವ್ರನ್ನ ಒದ್ದು ಹಿಂದೆ ಸರ್ಲಿಕ್ಕೆ ಸಿದ್ಧರಾಗಿರ್ತಾರೆ. ನೀವು ಈ ಕಿರೀಟ ಇಟ್ಕೊಂಡು ಇಟ್ಕೊಂಡು ನಿಮ್ಮ ತಲೆ ಸೌದು ಹೋಯ್ತು, ಕುಂತು ಕುಂತು ಸಿಂಹಾಸನಗಳು ಸರ್ದೋದು. ಆದರೆ ನೀವು ಜನರಿಗೆ ಏನು ಕೊಟ್ರಿ? ಅದೇ ರೇವಣ್ಣನನ್ನು ಜೈಲಿನಿಂದ ಹೊರಗೆ ಬಂದಾಗ ಆರ್ತಿ ಬೆಳಗ್ಗೆ ಕರ್ಕೋತೀರಿ, ಪೇಡ ಹಂಚಿ ಸಂಭ್ರಮಿಸ್ತೀರಿ. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದಡೆ ನಿಲ್ಲಲಾಗದು. ಹಾಸನ ಹತ್ತಿ ಉರಿತಾ ಇದೆ, ಕರ್ನಾಟಕ ಹತ್ತಿ ಉರಿತಾ ಇದೆ. ಅವತ್ತು ದೇವೇಗೌಡರು ಸಾಕಿರ್ತಕ್ಕಂಥ ಮರಿಗಳು ಇವತ್ತು ಬೆಂಕಿಯಾಗಿ ಇಡೀ ಹಾಸನವನ್ನು ಆಕ್ರಮಿಸಿಕೊಂಡಿವೆ. ಜಗತ್ತಿನಾದ್ಯಂತ ಮಹಿಳೆಯರು ತಲೆ ತಗ್ಗಿಸುವಂಥ, ಮಹಿಳೆಯರು ಅಪಮಾನಕ್ಕೆ ಒಳಗಾಗುವಂಥ ಒಂದು ದೊಡ್ಡ ಲೈಂಗಿಕ ಹತ್ಯಾಕಾಂಡ ಈ ದೇಶದ ಪ್ರಧಾನಮಂತ್ರಿ, ಮಾಜಿ ಪ್ರಧಾನಮಂತ್ರಿ ಹಂಚ್ಕೊಂಡಿರ್ತಕ್ಕಂಥ ದೇವೇಗೌಡರು ಮೊಮ್ಮಗ ಮಾಡ್ತಾನೆ. ದೇವೇಗೌಡರು ಪ್ರತಿ ಸಲ ತಮ್ಮ ಮಕ್ಕಳನ್ನು ಮೊಮ್ಮಕ್ಕಳನ್ನು ಸಮರ್ಥಿಸಿಕೊಳ್ಳೋದ್ರೊಳಗಾಗಿನೇ ಅವರ ಜೀವನವನ್ನೇ ಕಳೆದುಬಿಟ್ರು. ಸಾಯುವ ಸಮಯದೊಳಗಾದರೂ ದೇವೇಗೌಡರು ಕರ್ನಾಟಕಕ್ಕೊಂದು ಒಳ್ಳೆಯ ಕೆಲಸ ಮಾಡಿ, ಭಾರತಕ್ಕೊಂದು ಒಳ್ಳೆಯ ಸಂದೇಶ ಕೊಟ್ಟು ತಮ್ಮ ಅವರ ಇಡೀ ಕುಟುಂಬವನ್ನು ರಾಜಕೀಯದಿಂದ ಹಿಂದೆ ಸರಿಸ್ಬೇಕು. ಇಲ್ಲದೆ ಹೋದರೆ ಜನ ಅವ್ರನ್ನ ಒದ್ದು ಹಿಂದೆ ಸರಲಿಕ್ಕೆ ಸಿದ್ಧರಾಗಿರ್ತಾರೆ. 30ನೇ ತಾರೀಕಿನ ದಿವಸ ಕರ್ನಾಟಕದ ಮೂಲೆ ಮೂಲೆಯಿಂದ ರೈತ, ಕಾರ್ಮಿಕ, ದಲಿತ, ಮಹಿಳೆ, ಅಲ್ಪಸಂಖ್ಯಾತ, ಲೈಂಗಿಕ ಅಲ್ಪಸಂಖ್ಯಾತ, ವಿದ್ಯಾರ್ಥಿ, ಯುವಜನ ಎಲ್ಲ ಸಂಘಟನೆಯಿಂದ ಜನಸಾಗರೋಪಾದಿಯಲ್ಲಿ ಹರಿದು ಬರ್ತಾರೆ. ಅವರೆಲ್ಲ ಗೌಡ್ರೆ ಎಚ್ಚರಿಕೆ ಇರಲಿ ನಿಮಗೆ. ಜನಸಾಮಾನ್ಯರು ಓಟು ಕೊಟ್ಟು ನಿಮ್ಮನ್ನು ಆರಿಸಿ ಕಳಿಸಿದ್ದಾರೆ. 40-50 ವರ್ಷಗಳಿಂದ ನೀವು ಸಿಂಹಾಸನದ ಮೇಲೆ ಕುಳಿತಿದ್ದೀರಿ. ನೀವು ಈ ಕಿರೀಟ ಇಟ್ಕೊಂಡು ಇಟ್ಕೊಂಡು ನಿಮ್ಮ ತಲೆ ಸೌದು ಹೋಯ್ತು, ಕುಂತು ಕುಂತು ಸಿಂಹಾಸನಗಳು ಸರ್ದೋದು. ಆದರೆ ನೀವು ಜನರಿಗೆ ಏನು ಕೊಟ್ರಿ? ಒಬ್ಬ ವಿಕೃತ ಕಾಮಿ ಮೊಮ್ಮಗನನ್ನು, ಒಬ್ಬ ಸುಳ್ಳು ಹೇಳುವ ಮೋಸಗಾರ ಕುಮಾರಸ್ವಾಮಿ ಅಂಥವ್ರನ್ನು, ರೇವಣ್ಣನಂಥವ್ರನ್ನು. ನಿಮಗೆ ಸ್ವಲ್ಪ ಆದರೂ ನೈತಿಕತೆ ಎನ್ನೋದಿದ್ದರೆ, ಹಾಸನ ಇತಿಹಾಸಕ್ಕೆ ಪ್ರಸಿದ್ಧವಾಗಿರ್ತಕ್ಕಂಥ ಊರು, ಹೊಯ್ಸಳರಿಂದ ಹೆಸರುವಾಸಿಯಾಗಿರ್ತಕ್ಕಂಥ ಜಿಲ್ಲೆಗೆ ಇವತ್ತು ಲೈಂಗಿಕ ಹಗರಣದ ದೃಷ್ಟಿಯಿಂದ ಇಡೀ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕುಪ್ರಸಿದ್ಧಿಯನ್ನು ತಂದುಕೊಟ್ರಿ ನೀವು, ಕುಪ್ರಸಿದ್ಧಿಗೆ ಒಳಪಡಿಸಿದ್ರಿ ನೀವು. ಇದನ್ನು ಖಂಡಿಸ್ತೇವೆ ನಾವು. ದಯವಿಟ್ಟು ಇಲ್ಲೇನು ನಿಮ್ಮ ರಿಪಬ್ಲಿಕ್ ಅಂದರೆ ನಿಮ್ಮ ದಬ್ಬಾಳಿಕೆ ಏನಿದೆ ಅಲ್ಲ, ನಿಮ್ಮ ಹಿಡಿತ ಏನಿದೆ ಅಲ್ಲ, ನಿಮ್ಮ ಸರ್ವಾಧಿಕಾರಿ ಧೋರಣೆ ಇದೆಯಲ್ಲ, ಒಂದಿಲ್ಲ ಒಂದು ದಿವಸ ಸರ್ವಾಧಿಕಾರಿ ಧೋರಣೆ ಮುಕ್ತಾಯ ಆಗಲೇಬೇಕು. ಎಂತೆಂಥ ರಾಜ ಮಹಾರಾಜರು ಉರುಳು ಹೋದರು, ನೀವ್ಯಾವ ಗಿಡದ ತಪ್ಪಲು ಗೌಡರೇ. ಆದರೆ ಯಾವತ್ತೂ ಜನಸಾಮಾನ್ಯರನ್ನು ಗೋಳ ಹೊಯ್ಕೊಳ್ಬೇಡಿ. ಅಲ್ಲಿ ಸಾವಿರಾರು ಮಹಿಳೆಯರ ಮಾನ ಬೀಜಿಗೆ ನಿಮ್ಮ ನಿಮ್ಮ ರಾಜಕೀಯ ಕೆಸರು ಎರಚಾಟದಲ್ಲಿ ಯಾರೋ ಗೆಲ್ಲಬೇಕು, ಯಾರೋ ಸೋಲ್ಬೇಕು, ಯಾರೋ MP ಆಗಬೇಕು, ಯಾರೋ MLA ಆಗಬೇಕು ಅನ್ನೋ ಸಲುವಾಗಿ ಸಾಮಾನ್ಯ ಮಹಿಳೆಯರ ಮಾನವನ್ನು ಗೌಪ್ಯತೆ ಕಾಪಾಡಲಾರ್ದೆ ಹರಾಜಿಗೆ ಇಟ್ಟರಲ್ಲ ಇಲ್ಲಿರ್ತಕ್ಕಂಥವ್ರು.
ಅದು ಯಾರು BJP ಪಕ್ಷದವರೇ ಇರ್ಬೋದು. ನೋಡಿ, BJP ಪಕ್ಷದಲ್ಲಿ ಇರ್ತಕ್ಕಂಥ ಆ ದೇವರಾಜೇಗೌಡನಿಗೆ ಕನಿಷ್ಠ ಒಂದು ಎಚ್ಚರಿಕೆ ಬರಲಿಲ್ಲ. ಪ್ರಜ್ವಲ್ ರೇವಣ್ಣನನ್ನು ಬೀದಿಗೆ ಎಳೆಯುವುದಕ್ಕಾಗಿ ಎಷ್ಟು ಜನ ಹೆಣ್ಣು ಮಕ್ಕಳ ಕುಟುಂಬಗಳನ್ನು ಹಾಳು ಮಾಡಿದ್ರೆ ನಿಮಗೆ. ಅವರು BJPಯವರಾಗಿರೋದ್ರಿಂದ ಅವರಿಗೆ ಲಿಂಗ ಸೂಕ್ಷ್ಮತೆ ಇರೋದಿಲ್ಲ. ಯಾವುದೇ ಕಾರಣಕ್ಕೂ ಮಹಿಳೆಯರನ್ನು ಅವರು ಭೋಗದ ವಸ್ತು ಅಂತಲೇ ತಿಳಿತಾರೆ. ಮನುವಾದ ಅದು ಹೇಳ್ತದೆ. ಮನುವಾದದ ದೃಷ್ಟಿ ಧೋರಣೆಯನ್ನು ಹೊಂದಿರತಕ್ಕಂಥ BJP ಒಳಗಿನ ವ್ಯಕ್ತಿಗಳಿಗೆ ಮಾತ್ರ, ಕಾರ್ಯಕರ್ತರಿಗೆ ಮಾತ್ರ ತಮ್ಮ ಲಾಭಕ್ಕಾಗಿ ಮಹಿಳೆಯರನ್ನು ಹೀಗೆ ದುರ್ಬಳಕೆ ಮಾಡಿಸಿಕೊಳ್ಳುವಂಥ ಮನಸ್ಸು ಬರ್ತದೆ. ಬಾಕಿಯವರಿಗೆ ಯಾರಿಗೂ ಬರಂಗಿಲ್ಲ. ಅನೇಕ ಜನ ಸೇಡೆ ತೀರಿಸಿಕೊಳ್ಳೋಕ್ಕಾಗಿ ಅವರು ಮಾಡಿರ್ತಕ್ಕಂಥ ಲೈಂಗಿಕ ಹಗರಣ ಬೆಳಕಿಗೆ ತಂದಿದ್ದಾರೆ. ಆದರೆ ಗೌಪ್ಯತೆಯನ್ನು ಕಾಪಾಡಿದ್ದಾರೆ. ಆ ಮಹಿಳೆಯರ ಗುರುತು ಖೂನಗಳನ್ನು ಅಡಗಿಸಿಟ್ಟಿದ್ದಾರೆ. ಇಲ್ಲಿ ಅವರಿಗೆ ಯಾವ ನೆನಪುಗಳು ಇಲ್ಲ. ಸೊ ಹೀಗಾಗಿ 30ನೇ ತಾರೀಕಿನ ದಿವಸ ಇವತ್ತು ಆ ಮಹಿಳೆಯರ ತಪ್ಪಿಲ್ಲ, ಅವ್ರ ಬಗ್ಗೆ ನೆಗೆಟಿವ್ ಮಾತಾಡಬೇಕಾಗಿಲ್ಲ. ಅವರ ವ್ಯವಸ್ಥೆಯ ಬಲಿಪಶುಗಳು. ಅವರಿಗೆ ಒಂದು ನೈತಿಕ ಸ್ಥೈರ್ಯವನ್ನು ಕೊಡಲಿಕ್ಕೆ ಮತ್ತು ತನಿಖೆ ದಿಕ್ಕು ತಪ್ಪದಂತೆ ಸರ್ಕಾರ ಎಚ್ಚರ ವಹಿಸಬೇಕು. ಇಲ್ಲಿ ಈಗಾಗಲೇ ಮಾನ್ಯ ಗೃಹ ಸಚಿವರು, ಕರ್ನಾಟಕದ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಇಲ್ಲಿರ್ತಕ್ಕಂಥ ಜನರಿಗೆ ಬಂದು ಸಾಂತ್ವನ ಹೇಳಬೇಕಾಗಿತ್ತು. ಇವತ್ತಿಗೂ ಹೇಳಿಲ್ಲ. ಕಾರಣ ಇಷ್ಟೇ, ನಿಮಗೆ ಗೆದ್ದವರು ಯಾರು? ಇದ್ದವರು, ಇದ್ದವರು ಯಾರು? ಕದ್ದವರು, ಕದ್ದವರು, ಇದ್ದವರು, ಗೆದ್ದವರು ಕೂಡಿ ಮಹಿಳೆಯರ ಮಾನವನ್ನು ಹರಾಜಿಗೆ ಹಾಕ್ತಿರಲ್ಲ. ಹೌದಲ್ಲ? ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯ ಮತದಾರರು ನಿಮಗೆ ಓಟ್ ಹಾಕಿದ್ದಾರೆ. ಅಂಥ ಮಹಿಳೆಯರನ್ನು ನೀವು ನಡೆಸಿಕೊಂಡಿರ್ತಕ್ಕಂಥ ರೀತಿ ಒಮ್ಮೆ ಧ್ಯಾನಸ್ಥ ಸ್ಥಿತಿಯಲ್ಲಿ ಕುಂತು, ಅವಳು ನಿಮ್ಮ ಮನೆ ಮಗಳಲ್ವಾ, ನಿಮ್ಮ ಮನೆಗೆ ಹುಟ್ಟಿರ್ತಕ್ಕಂಥ ಮಗಳಲ್ವಾ, ಹೆಣ್ಣು ಮಕ್ಕಳು ಅಂದರೆ ಎಲ್ಲರ ಅಷ್ಟಲ್ಲಿ ಈ ಕನಿಷ್ಠ ತಿಳುವಳಿಕೆ ನಿಮಗೆ ಬರಲಿ ಅನ್ನುವ ಕಾರಣಕ್ಕಾಗಿ 30ನೇ ತಾರೀಕಿನ ದಿವಸ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಹಾಸನದಲ್ಲಿ ಜನ ನೆರೀತಾರೆ. ಅವರಿಗೆ ಒಂದು ಎಚ್ಚರಿಕೆ ಕೊಡ್ತೀವಿ. ಇನ್ನು ದೇವೇಗೌಡ್ರೆ, ಯಾವ ಜನ ನಿಮ್ಮನ್ನು ಆರಿಸಿ ತಲೆ ಮೇಲೆ ಹೊತ್ತುಕೊಂಡು ಮೆರೆದಿತ್ತೋ ಅದೇ ಜನ ನಿಮಗೆ ಚೀ ತು ಅಂತ ಉಗುಳಲಿಕ್ಕೆ ಸಿದ್ಧರಾಗಿ ನಿಂತಿದ್ದಾರೆ ಅನ್ನುವಂಥ ಮಾತನ್ನು ನಾವು ಹೇಳ್ತಾ ಇದ್ದೀವಿ.
ಈಗ ಇದು ಬರೀ ಈಗ ರಾಜಕೀಯ ಕೆಸರೆರಚಾಟ ನಡೀತಾ ಇರುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಆದರೆ ದೌರ್ಜನ್ಯಕ್ಕೊಳಗಾಗಿರ್ತಕ್ಕಂಥ ಮಹಿಳೆಯರಿಗೆ ರಕ್ಷಣೆ ಸಿಗ್ತಾ ಇಲ್ಲ, ಅವ್ರು ಮುಂದೆ ಬರ್ತಾ ಇಲ್ಲ ಅನ್ನುವಂಥದ್ದು ಹೊರಗಡೆ ಆರೋಪಗಳು ಕೇಳಿ ಬರ್ತಾ ಇದಾವೆ. ಏನು ಪ್ರತಿಕ್ರಿಯೆ ಕೊಡ್ತೀರಿ?
ಒಂದು ದೌರ್ಜನ್ಯಕ್ಕೆ ಒಳಗಾದಂಥ ಮಹಿಳೆಗಳು ಓಪನ್ ಓಪನ್ ಆಗಿ ಹೊರಗೆ ಬರಬೇಕು ಅಂತೇಳಿ ನಾವು ನಿರೀಕ್ಷೆ ಮಾಡೋದೇ ತಪ್ಪು. ಹಾಗೆ ಬರಲಿಕ್ಕಾಗೋದಿಲ್ಲ ಈ ಸಮಾಜ ವ್ಯವಸ್ಥೆಯಲ್ಲಿ. ಈಗಾಗಲೇ ಅವ್ರ ಕುಟುಂಬಗಳಿಗೆ ಎಷ್ಟು ಡ್ಯಾಮೇಜ್ ಮಾಡಬೇಕು ಅಷ್ಟು ಡ್ಯಾಮೇಜ್ ಮಾಡಿದ್ದೀರಿ. ಆ ಪಕ್ಷದವರು ಈ ಪಕ್ಷದವರು ಸೇರಿ ಅವ್ರ ಮನೆಯಲ್ಲಿ ಅವ್ರ ಗಂಡಂದಿರು ಅವ್ರ ಮೇಲೆ ಕೋಪಗೊಳ್ಳುವ ಹಾಗೆ, ಮಕ್ಕಳಿದ್ರ ಮುಖ ಎತ್ತಲಾರ್ದಂಗೆ, ಆಜುಬಾಜುದವ್ರ ಮುಖ ಎತ್ತಲಾರ್ದಂಗೆ ಇದೆಲ್ಲವೂ ಕೂಡ ಮಾಡ್ತಾ ಇದ್ದೀರಿ. ಸೊ ಸರ್ಕಾರ ಈ ಸಂದರ್ಭದಲ್ಲಿ ಮಾಡಬೇಕಾದದ್ದು ಏನು ಅಂದರೆ, ಈ ರೀತಿಯಾಗಿ ಅವ್ರ ಜೊತೆ ನಕಾರಾತ್ಮಕವಾಗಿ ಯಾರೂ ನಡ್ಕೊಳ್ಬಾರ್ದು ಅನ್ನುವಂಥ ಒಂದು ಎಚ್ಚರಿಕೆ ಕೊಟ್ಟು ಲಿಂಗ ಸಂವೇದನಾಶೀಲತೆಯನ್ನು ಇಡೀ ಹಾಸನ ಜಿಲ್ಲೆಯಲ್ಲಿ ಮೂಡಿಸ್ಬೇಕಾಗಿದೆ, ಇಡೀ ದೇಶದಲ್ಲೇ ಮೂಡಿಸ್ಬೇಕು. ಆದ್ರೆ ಹಾಸನದಲ್ಲಿ ಆ ಮಹಿಳೆಯರ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರಲ್ಲ, ಆ ಮಹಿಳೆಯರ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರಲ್ಲ, ಆ ಇಡೀ ಮಹಿಳಾ ಕುಲವನ್ನೇ ಅಪಮಾನಿಸುವ ರೀತಿ ಮಾತಾಡ್ತಾ ಇದ್ದಾರಲ್ಲ, ಸ್ಟಾಪ್ it. ಅಂದರೆ ಯಾವನು ಹೆಣ್ಣನ್ನು ಭೋಗಿಸ್ತಾನೆ ಅವನಿಗೆ ಹೀರೋ ಅಂತ ನೋಡ್ತದೆ ಈ ಸಮಾಜ. ಯಾವ ಹೆಣ್ಮಗಳು ಭೋಗಕ್ಕೆ ಒಳಗಾಗ್ತಾಳೆ ಅವಳೊಬ್ಬ ಕುಟೀಲೆ ಆಗ್ತಾಳೆ, ಹೌದಳ? ಅವಳೊಬ್ಳು ಕುಟೀಲೆ ಆಗ್ತಾಳೆ, ಹಾದಿ ಬಿಟ್ಟವಳಾಗ್ತಾಳೆ ನಿಮ್ಮ ಹೊಲಸು ಹೊಲಸು ಬೈಕ್ಗಳಿಗೆ. ಅಂದರೆ ಇದು ಈ ಜಮೀನ್ದಾರಿ ವ್ಯವಸ್ಥೆ, ಪುರುಷ ಪ್ರಧಾನ ವ್ಯವಸ್ಥೆ ಶತಮಾನಗಳಿಂದ ಕಸಿ ಮಾಡಿಕೊಂಡು ಬಂದಿರತಕ್ಕಂಥ ಅಪಮೌಲ್ಯಗಳ ಪರಿಣಾಮ. ಈ ಮೌಲ್ಯಗಳಲ್ಲೇ ತಲಸ್ಪರ್ಶಿಯಾದ ಬದಲಾವಣೆ ಆಗಬೇಕು. ಈ ಮೌಲ್ಯಗಳನ್ನು ನಾವು ಕಿತ್ತು ಹಾಕದೆ, ಮೂಲೋತ್ಪಾಟನೆ ಮಾಡದೆ ಜನರ ಆಲೋಚನಾ ಲಹರಿ ಬದಲಿಸಕ್ಕಾಗೋದಿಲ್ಲ. ಸೊ ಇದು ನಿರಂತರವಾದ ಕಾರ್ಯಕ್ರಮ. ಜನರ ಆಲೋಚನಾ ಲಹರಿಯನ್ನು ನಾವು ಬದಲಿಸಬೇಕಾಗಿದೆ. ಇಲ್ಲಿರ್ತಕ್ಕಂಥ ಮಹಿಳೆಯರ ಜೊತೆಗೆ ನಾವು ನೈತಿಕ ಬೆಂಬಲವನ್ನು ಕೊಡ್ಲಿಕ್ಕೆ ಬರ್ತಾ ಇದ್ದೇವೆ. ನೀವು ತಪ್ಪಿತಸ್ಥರಲ್ಲ, ನೀವು ಕುಲಟೆಯರಲ್ಲ, ನೀವು ಹೌದಲ್ಲ, ನೀವು ಕೆಟ್ಟದ್ದನ್ನು ಮಾಡಿಲ್ಲ, ನೀವು ವ್ಯವಸ್ಥೆಯ ಬಲಿಪಶುಗಳು, ನೀವು ಗೌರವದಿಂದ ಎದ್ದು ಬರ್ರಿ. ನೋಡಿ, ಹತ್ತಾರು ಜನ ಹೆಣ್ಣು ಮಕ್ಕಳನ್ನು ಭೋಗಿಸಿರ್ತಕ್ಕಂಥ ವ್ಯಕ್ತಿಯನ್ನು ಹೀರೋ ಆಗಿ ಮೆರೆಸ್ತದೆ. ಅದೇ ರೇವಣ್ಣನನ್ನು ಜೈಲಿನಿಂದ ಹೊರಗೆ ಬಂದಾಗ ಆರ್ತಿ ಬೆಳಗ್ಗೆ ಕರ್ಕೋತೀರಿ, ಪೇಡ ಹಂಚಿ ಸಂಭ್ರಮಿಸ್ತೀರಿ. ಆದ್ರೆ ಆ ಮಹಿಳೆಯರು ಮನೆ ಬಿಟ್ಟು ಹೊರಗೆ ಬರಲಾರ್ದಂಥ ವಾತಾವರಣ ನಿರ್ಮಾಣ ಮಾಡ್ತೀರಲ್ಲ, ಇದನ್ನು ಬದಲಾಗಬೇಕಲ್ಲ. ಬದಲಾಗಲಿಕ್ಕೆ ನಾವು ನೀವೆಲ್ಲ ಕೆಲಸ ಮಾಡಬೇಕಲ್ಲ. ಈ ಮಹಿಳಾ ವಿರೋಧಿಯಾಗಿರ್ತಕ್ಕಂಥ ಶತಮಾನಗಳಿಂದ ಬೇರೂರಿರ್ತಕ್ಕಂಥ ಈ ನಂಬಿಕೆಗಳೇನವ, ಈ ಕುಪ್ರಥೆ ಏನದ, ಇದನ್ನು ನಿಲ್ಲಿಸಲಿಕ್ಕೆ ಎಲ್ಲ ಮಹಿಳಾ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು ಇವತ್ತು ತಯಾರಾಗಿವೆ. ಆ ಕೆಲಸ ಮುಂದಿನ ದಿನಗಳಲ್ಲಿ ಮಾಡ್ತೇವೆ. 30ನೇ ತಾರೀಕಿನ ದಿವಸ ಸಾಮಾನ್ಯರ ರೊಚ್ಚು, ಸಾಮಾನ್ಯರ ಸಾತ್ವಿಕ ಸಿಟ್ಟು ಹೇಗಿರ್ತದೆ ಅನ್ನೋದನ್ನು ಆಳುವವರಿಗೆ ತೋರಿಸಲಿಕ್ಕೆ ಜನ ಬರ್ತಾ ಇದ್ದಾರೆ.